ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಉಡುಪಿ ಪಂಚಮಿ ಟ್ರಸ್ಟ್ ಹಾಗೂ ಗಾಂಧಿ ಆಸ್ಪತ್ರೆಯ ಪ್ರಾಯೋಜಕತ್ವದಲ್ಲಿ ಬ್ರಹ್ಮಗಿರಿ ನಾಯರ್ಕೆರೆಯಲ್ಲಿ ಸ್ಥಾಪಿಸಲಾದ ಸೂಚನಾ ಫಲಕದ ಅನಾವರಣ ಕಾರ್ಯಕ್ರಮ ಗುರುವಾರ ನಡೆಯಿತು. ಉಡುಪಿ ಗಾಂಧಿ ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಎಂ ಹರೀಶ್ ಚಂದ್ರ ನಾಮಫಲಕವನ್ನು ಅನಾವರಣಗೊಳಿಸಿದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪತ್ರಕರ್ತರು ಪ್ರತಿಯೊಂದು ಸಂದರ್ಭದಲ್ಲೂ ಮುಂಚೂಣಿಯಲ್ಲಿದ್ದು ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಅವರು ಕಾಲಕಾಲಕ್ಕೆ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡುವುದು ಅತಿ ಅಗತ್ಯವಾಗಿದೆ. ಅದೇ ರೀತಿ ಪ್ರಥಮ ಚಿಕಿತ್ಸೆಯ ಕುರಿತು ಕೂಡ ಪತ್ರಕರ್ತರಿಗೆ ತರಬೇತಿ ನೀಡುವುದು ಮುಖ್ಯ. ಇದಕ್ಕೆಲ್ಲ ನಮ್ಮ ಸಂಸ್ಥೆಯಿಂದ ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗಾಂಧಿ ಆಸ್ಪತ್ರೆಯ ವತಿಯಿಂದ ಭಾರತೀಯ ಸೇನೆಗೆ ನೀಡಲಾದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಮೊತ್ತದ ದೇಣಿಗೆಯ ಚೆಕ್ ಅನ್ನು ಉಡುಪಿ ಜಿಲ್ಲಾ ವಾರ್ತಾಧಿಕಾರಿ ಮಂಜುನಾಥ್ ಅವರ ಮೂಲಕ ಉಡುಪಿ ಜಿಲ್ಲಾಡಳಿತಕ್ಕೆ ಹಸ್ತಾಂತರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಗಾಂಧಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ವ್ಯಾಸರಾಜ್ ತಂತ್ರಿ, ಉಡುಪಿ ಕರಾವಳಿ ಐಎಂಎ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಶೆಣೈ, ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರಾಜೇಶ್ ಶೆಟ್ಟಿ ಅಲೆವೂರು, ಉಡುಪಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಾಸುದೇವ್ ಉಪಾಧ್ಯ ಉಪಸ್ಥಿತರಿದ್ದರು. ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ನಜೀರ್ ಪೊಲ್ಯ ವಂದಿಸಿದರು. ಪತ್ರಕರ್ತ ಜನಾರ್ದನ್ ಕೊಡವೂರು ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಸೂಚನಾ ಫಲಕದಲ್ಲಿ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಮುಖ್ಯ ಕಚೇರಿ, ಉಡುಪಿ ಪತ್ರಿಕಾ ಭವನ, ಐಎಂಎ ಭವನ, ಉಡುಪಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಗೆ ಹೋಗುವ ಮಾರ್ಗವನ್ನು ಸೂಚಿಸಲಾಗಿದೆ.
ಜಾಸ್ತಿ ಅವರನ್ನು ಹತ್ತಿರದಿಂದ ನೋಡಿದವರು ಡಾಕ್ಟರ್ ಹರಿಶ್ಚಂದ್ರ ಅವರು ಬಹಳ ಒಂದು ಈ ಒಳ್ಳೆ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರು ಈ ಒಂದು ಬೋರ್ಡ್ ಹಾಕಿದರೆ ಅದು ಬಹಳ ಸಣ್ಣ ವಿಷಯ ಅಂತ ಹೇಳಿದ್ರು. ಆದರೆ ನೀವು ಸರಿಯಾಗಿ ಯೋಚನೆ ಮಾಡಿದರೆ ಅವರ ವಿಷನ್, ಅವರ ಒಂದು ಥಿಂಕಿಂಗ್ ಬಹಳಷ್ಟು ಒಂದು ನಾವು ಒಂದು ವರ್ಷ ಥಿಂಕ್ ಮಾಡಿ ಹತ್ತು ವರ್ಷದ ಮಧ್ಯೆ ಯೋಚನೆ ಮಾಡ್ತಾರೆ. ಉಡುಪಿಯನ್ನು ಒಳ್ಳೆ ಒಂದು ಜಿಲ್ಲೆಯಾಗಿ, I mean ನಗರ ಆಗಿ, ಆಮೇಲೆ ಒಳ್ಳೆ ಇದೆಲ್ಲ ಬಂದಾಗ ಅಂತ ಒಂದು ಬಹಳ ಸುಂದರವಾದ ಬೋರ್ಡ್ ಅನ್ನು ಅವರು ಹಾಕಿಕೊಟ್ಟಿದ್ದಾರೆ. ಅದಕ್ಕೆ ಒಂದು ಜಾಗ ಖಾಲಿ ಬಿಟ್ಟಿದ್ದಾರೆ ಮೇಲೆ. ಅಲ್ಲಿಗ ಇಲ್ಲಿ ಹಾಸ್ಪಿಟಲ್ ಇದೊಂದು ಡೈರೆಕ್ಷನ್ ಇರ್ಬೋದು, ಅದು ಮುಂದೆ ಏನೇನೋ ಥಿ- ಯೋಚನೆಗಳು ತುಂಬಾ ಮಾಡ್ತಾರೆ, ಅದನ್ನು ಬಹಳ ಪ್ರೀತಿಯಿಂದ ಮಾಡ್ತಾರೆ ಅಂತ I M A ವತಿಯಿಂದ. ಯಾಕಂದ್ರೆ ಅವರು I M A ಡಾಕ್ಟರ್ಸ್ಗಳಿಗೆ ಪ್ರತಿಯೊಂದು ವಿಷಯದಲ್ಲಿ ನಮಗೆ ತುಂಬಾ ಸಹಕಾರ ಕೊಡ್ತಾರೆ. ಹಾಗೆ I M A ವತಿಯಿಂದ ನಾನು ಅವರಿಗೆ ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಅವರ ಒಂದು ಒಂದು ಸೈ ಮಿಲಿಟರಿಗೆ ಕೊಡುವಂಥದ್ದು ಒಂದು ಸ್ಮಾಲ್ ಅಮೌಂಟ್ ಇರ್ಬೋದು, but that is a gesture. So ಅದರಿಂದ ನಾನು ಕೂಡ ಈಗ ಇನ್ಸ್ಪೈರ್ ಆಗಿದ್ದೇನೆ. I will see that I M A also will contribute some amount for military. So I think ಈ ಥರ ಈಗ ಅವರು ಹೇಳಿದಾಗೆ ಒಂದು.
ಪ್ರತಿಯೊಂದು ಪ್ಲೇಸ್ ಅದರ ಆಂಬಿಯನ್ಸ್ ಒಳ್ಳೆದಿದ್ರೆ ನಮಗೆ ಎಲ್ಲದಕ್ಕೂ ಸಮೇತ ಅದರ ಒಂದು ವ್ಯಾಲ್ಯೂ ಜಾಸ್ತಿ ಆಗ್ತದೆ. ಹಾಗೆ ನಾನು ಪ್ರತಿ ಸಲ ನೋಡುವಾಗ ಹೀಗೆ ಕೇಳಿದ್ದು, ಮತ್ತೆ ನಮ್ಮ ಆ, ಜನಾರ್ದನ್ ಕೊಡವೂರ್ ಅವ್ರ ಹತ್ರ, ನಮ್ಮ ಆತ್ಮೀಯರಾದ ಜನಾರ್ದನ್ ಕೊಡವೂರ್ ಹತ್ರ ಕೇಳಿದೆ ನಾನು. ಆಗ ಹೇಳಿದ್ರು ಅವರು, ಇಲ್ಲ ಒಂದು ಒಳ್ಳೆ ಕೆಲಸ ಅದನ್ನು ಮಾಡುವ ಅಂತ ಹೇಳಿ. ಹಾಗೆ ನಮ್ಮ ಆ, ಗಾಂಧಿ ಹಾಸ್ಪಿಟಲ್ನ ಮೂವತ್ತನೇ ವರ್ಷವನ್ನು ಮೊನ್ನೆ ಆಚರಿಸಿದ್ದೇವೆ. ಹಾಗೆ ಪಂಚಮಿ ಟ್ರಸ್ಟ್ ಅದರ ಸಿಲ್ವರ್ ಜೂಬ್ಲಿ ಇಪ್ಪತ್ತೈದು ವರ್ಷ ಆಯಿತು ನಾವು. ಸೊ ಅದರ ಸಂಭ್ರಮಾಚರಣೆಯನ್ನು ಮೊನ್ನೆ ಮಾಡಿದ್ದೇವೆ. ಮತ್ತು ಇನ್ನೊಂದು ನಮ್ಮ ಸಮಾಜ ಸೇವೆಯ ಮುಖ ಪಂಜಲಾರಿ ಫೌಂಡೇಶನ್ ಹತ್ತು ವರ್ಷ ಆಯಿತು ಅದಕ್ಕೆ ಸಮೇತ. ಇಂಥ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ನಾವು ಆ, ಒತ್ತು ಕೊಡುವಲ್ಲಿ ನಮ್ಮದೊಂದು ಸಣ್ಣ ಕಿರು ಕಾಣಿಕೆ ಅಂತ ಒಂದು ಪ್ರತಿಯೊಂದು ಕಾರ್ಯಕ್ರಮವನ್ನು ನೀವು ಮೊನ್ನೆ ಬಂದು ನೋಡಿದ್ದೀರ. ಇವತ್ತು ಈ ಒಂದು ಸಣ್ಣ ಕೊಡುಗೆಯನ್ನು ಉಡುಪಿಯ ಪತ್ರಕರ್ತರ ಸಂಘದ ಎಲ್ಲರಿಗೂ ಸಮೇತ ನಾನು ಆ, ಅದನ್ನು ಇಲ್ಲಿ ಆ, ಹಸ್ತಾಂತರಿಸಿದ್ದೇವೆ ಈಗ ನಮ್ಮ ಪಂಚಮಿ ಟ್ರಸ್ಟ್ ಮುಖಾಂತರ. ಇನ್ನೂ ಒಂದು ವಿಷಯ ಹೇಳಬೇಕಿದ್ರೆ, ನಾವು ಮೂವತ್ತು ವರ್ಷ ಆರೋಗ್ಯ ಸೇವೆಯಲ್ಲಿ ಇದ್ದೇವೆ ಉಡುಪಿಯಲ್ಲಿ. ನನಗೆ ಕಾಣ್ತದೆ, ಪ್ರೆಸ್ ಕ್ಲಬ್, ಪತ್ರಕರ್ತರ ಸಂಘ ಹೇಳುವಂಥದ್ದು ಪ್ರತಿಯೊಂದು ವಿಷಯದಲ್ಲಿ ತುಂಬಾ ಇಂಪಾರ್ಟೆಂಟ್. ಆದರೆ ಮೂವತ್ತು ವರ್ಷದಲ್ಲಿ ನನ್ನ ಪ್ರತಿಯೊಂದು ಆಗು ಹೋಗುಗಳಲ್ಲಿ ನನ್ನನ್ನು ಸಪೋರ್ಟ್ ಮಾಡಿದಂತಹ ಪತ್ರಕರ್ತರ ಸಂಘ. ಆದರೆ ಈ ಪತ್ರಕರ್ತರ ಸಂಘಕ್ಕೆ ಮೋಸ್ಟ್ಲಿ ನಾನು ಫಸ್ಟ್ ಟೈಮ್ ಇದರೊಳಗೆ ಕಾಲಿಡ್ತಾ ಇದ್ದೇನೆ ಇವತ್ತು. ಸೊ ಇವತ್ತು ನಾನು ಇದೇ ಹಾದಿಯಲ್ಲಿ ಹೋಗುದು, ಇದೇ ಉಡುಪಿಯಲ್ಲಿ ಇದ್ರು ಸಮೇತ ಪತ್ರಕರ್ತರ ಸಂಘದ ಒಳಗೆ ಬಂದದ್ದು ಇವತ್ತೇ ನಾನು ಫಸ್ಟ್ ಆಗಿ. ಯಾವುದೇ ಪ್ರೆಸ್ ಮೀಟ್ ಆಗಲಿ ಇಷ್ಟೊತ್ತು ಯಾವುದು ಮಾಡಲಿಲ್ಲ. ಆದರೆ ನಿಮ್ಮೆಲ್ಲರ ಒಂದು ಸಹಕಾರದಿಂದ ನಾವು ಇಷ್ಟು ಇವತ್ತು ಬೆಳೆದು ಬಂದಿದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ.